ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಒಂದೊಳ್ಳೆ ವಿಚಾರ ನಿಮ್ಮೊಂದಿಗೆ. ಸ್ನೇಹಿತರೆ, ಮನುಷ್ಯನಿಗೆ ಜೀವನ ತುಂಬ ಇಂಪಾರ್ಟೆಂಟ್. ಹುಟ್ಟು ಸಾವಿನ ನಡುವೆ ಇರುವ ಈ ಜೀವನ, ಈ ಒಂದು ಶಾರ್ಟ್ ಪೀರಿಯಡ್ನಲ್ಲಿ ಎಲ್ಲರೂ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತಾರೆ. ಬಡವನಿಗೂ ಶ್ರೀಮಂತನಿಗೂ ಎಲ್ಲರಿಗೂ ಜೀವನ ಇದ್ದೇ ಇದೆ. ಆದರೆ ಅವರವರ ಜೀವನ ಶೈಲಿ ಬೇರೆ ಇರುತ್ತೆ. ಮನುಷ್ಯನಿಗೆ ಜೀವನಕ್ಕೆ ಏನು ಬೇಕು, ಏನು ಇಂಪಾರ್ಟೆಂಟ್, ಇವತ್ತು ಏನು ಬೇಕೋ ಅದು ಬೇಡವಾಗಿದೆ, ಏನು ಬೇಡವೋ ಅದು ಬೇಕಾಗಿದೆ. ಮನುಷ್ಯನ ಯೋಚನೆಗಳು ಎಲ್ಲಿಗೆ ಹೋಗಿವೆ ಅಂದರೆ, ಕಾಲಕ್ಕೆ ತಕ್ಕ ಹಾಗೆ ಅಪ್ಡೇಟ್ ಆಗ್ತಿದ್ದೀನಿ ಅಂತ ಅವನು ಎಲ್ಲಿಗೋ ತಗೊಂಡೊಟ್ಟೋಗಿದ್ದಾನೆ ಅನಿಸುತ್ತೆ. ಊಟ, ಬಟ್ಟೆ, ವಸತಿ, ಒಂದು ಫ್ಯಾಮಿಲಿ, ಖರ್ಚು ಒಂದಷ್ಟು ದುಡ್ಡು, ಗಾಳಿ, ನೀರು, ಬೆಳಕು, ಪ್ರಕೃತಿ ಎಲ್ಲವೂ ಇಂಪಾರ್ಟೆಂಟ್. ದೇವರು ಇದನ್ನೆಲ್ಲವನ್ನ ಕೊಟ್ಟಿರ್ತಾನೆ. ಆದರೆ ಮನುಷ್ಯ ಅವನ ಅವಶ್ಯಕತೆಗಳನ್ನ ಜಾಸ್ತಿ ಮಾಡಿಕೊಂಡು ಇವತ್ತು ಅವನಿಗೆ ಎಷ್ಟೇ ದುಡ್ಡು ಬಂದರೂ ಸಾಕಾಗ್ತಾ ಇಲ್ಲ. ಅವನು ದುಡ್ಡಿನಿಂದೆ ಓಡ್ತಾ ಇದ್ದಾನೆ. ನೆಮ್ಮದಿ ಸಂತೋಷನ ಕಳ್ಕೊಂಡು ದುಡ್ಡಿನಿಂದೆ ಓಡ್ತಾ ಇದ್ದಾನೆ. ದುಡ್ಡು ಯಾಕೆ ಬೇಕು? ನಿಮ್ಮ ಜೀವನಕ್ಕೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬೇಕೇ ಬೇಕು, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನಿಮ್ಮ ಅವಶ್ಯಕತೆಗಳನ್ನ ಜಾಸ್ತಿ ಮಾಡ್ಕೋತಾ ಇದ್ದೀರಾ, ಅದಕ್ಕಾಗಿ ನಿಮಗೆ ಜಾಸ್ತಿ ದುಡ್ಡು ಬೇಕು. ಜೀವನದಲ್ಲಿ ದುಡ್ಡೇ ಇಂಪಾರ್ಟೆಂಟ್ ಅನ್ನೋ ಮಟ್ಟಕ್ಕೆ ಮನುಷ್ಯ ಹೋಗ್ಬಿಟ್ಟಿದ್ದಾನೆ. ಆದರೆ ಇಂದಿನ ಕಾಲದ ಜೀವನಕ್ಕೂ ಇವತ್ತಿನ ಜೀವನಕ್ಕೂ ತುಂಬ ವ್ಯತ್ಯಾಸ ಇದೆ. ಹಣಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಡ್ತಿರೋದು ಮನುಷ್ಯ ಮಾತ್ರ. ಮನುಷ್ಯ ಇರೋದನ್ನೆಲ್ಲ ಬಿಟ್ಟು ಬೇಡದೇ ಇರೋದ್ರಿಂದ ಹೋಗಿ ಎಲ್ಲವನ್ನ ಕಳ್ಕೊತಿದ್ದಾನೆ. ಇದಾ ಜೀವನ? ಮನುಷ್ಯ ಹಣದಿಂದ ಹೋಗಿ ಪ್ರೀತಿ, ನಂಬಿಕೆ, ಮಾನವೀಯತೆ, ಬಾಂಧವ್ಯ, ಸಂಬಂಧಗಳು ಎಲ್ಲನೂ ಸಾಯಿಸ್ಕೋತಿದ್ದಾನೆ. ಹಣ ಒಂದೇ ಜೀವನ ಅಲ್ಲ ಸ್ನೇಹಿತರೆ. ಹಾಗಾಗಿದ್ರೆ ಕೆಲವು ಶ್ರೀಮಂತರೆಲ್ಲ ಆತ್ಮಹತ್ಯೆ ಮಾಡ್ಕೋತಿರ್ಲಿಲ್ಲ. ಜೀವನಕ್ಕೆ ಹಣ ಬೇಕು, ಆದರೆ ಹಣನೇ ಜೀವನ ಅಲ್ಲ. ಮನುಷ್ಯನ ಹತ್ರ ಇವತ್ತು ಹಣ ಇದೆ, ಆದರೆ ನೆಮ್ಮದಿ, ತಾಳ್ಮೆ, ಆರೋಗ್ಯ, ಆಯಸ್ಸು, ಸಂಸ್ಕೃತಿ, ಸಂಪ್ರದಾಯ, ವ್ಯಕ್ತಿತ್ವ, ಒಳ್ಳೆಯ ಗುಣಗಳು ಎಲ್ಲನೂ ಕಳ್ಕೊಂಡಿದ್ದಾನೆ. ಸ್ನೇಹಿತರೆ, ಮನಸ್ಥಿತಿ ಬದಲಾದರೆ ಜೀವನ ಸ್ಥಿತಿನೂ ಬದಲಾಗುತ್ತೆ. ಎಲ್ಲ ಪರಿಸ್ಥಿತಿನೂ ಸುಧಾರಿಸ್ಬೋದು. ಸಂತೋಷವಾಗಿರೋದಕ್ಕೆ ಏನು ಬೇಕೋ ಅದನ್ನು ಯೋಚನೆ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.